ಕತ್ತು ನಾನು ಪೂರ್ತಿ ಸಣ್ಣವನಿದ್ದಾಗ ತಿಂತಿದ್ದೆ. ಮಾತಾಡೋ. ನಿಮ್ದೇನಣ್ಣ ಆವಾಜ್ ಆಗ್ತೀರಾ ನನಗೆ? Hello guys, good morning, welcome to
ಹಣ ಬಂದ, ಹಣ ಬಂದ, ಹಣ ಬಂದ.
Hello guys, good morning, welcome to my another vlog. So ಇವತ್ತೇನಂದ್ರೆ ಗಾಡೀಲಿ ಪೆಟ್ರೋಲ್ ಇಲ್ಲ.
ಒಂಚೂರು ಮಾನ ಮರ್ಯಾದೆ ಇಲ್ವಾ? ಬೇವರ್ಸಿ ಮುಂಡೆವಾ, ಥೂ ನಿಮ್ ಜನ್ಮಕ್ಕೆ ಎಂತ.
ಅದಕ್ಕೆ ತಿಂಡಿ ತಿನ್ನಕ್ಕೆ ನಡ್ಕೊಂಡು ಹೋಗ್ಬೇಕು. ಸೊ ಅಮ್ಮವರು ಬೆಂಗಳೂರಿಗೆ ಹೋಗಿದ್ದಾರೆ. ಬೆಂಗಳೂರಿಂದ ಬರೋದು ಮಂಡೇ ಬರ್ತಾರೆ. ಸೊ ಅಲ್ಲಿವರೆಗೂ ಹೋಟೆಲ್ ಊಟ. ಹೋಟೆಲ್ ಊಟ ತಿಂದು ತಿಂದು ಬೇಜಾರಾಗ್ಬಿಟ್ಟೈತೆ. ನನ್ನ ಗಾಡಿ ಪೆಟ್ರೋಲ್ ಖಾಲಿಯಾಗಿ ಇಲ್ಲಿ ನಿಲ್ಸಿದ್ದೀನಿ. ಈಗ ತಿಂಡಿ ತಿನ್ನಕ್ಕೆ ಹೋಗ್ಬೇಕು. ಪೆಟ್ರೋಲ್ ಹಾಕ್ಸಕ್ ದುಡ್ಡಿಲ್ಲ ಅಂತಲ್ಲ, ದುಡ್ಡೈತೆ, ಹಾಕಿಸ್ರೆ ನನ್ನ ಮಕ್ಳು ಗಾಡಿಗಳು ಕೇಳ್ತಾರೆ ಅಂತ ಅಷ್ಟೇ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಈ ಹೋಟ್ಲಲ್ಲಿ ತಿನ್ನೋಣ ಅಂದರೆ ಬೇಡ, ಇಲ್ಲಿ ಟೇಸ್ಟು ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ, ಡೀಸೆಂಟು ಮೇಂಟೈನ್ ಮಾಡ್ತಾರೆ ಅವರು. ಬಟ್ ಆದರೆ ನಾನು ಒಂದು ಸ್ವಲ್ಪ ವೆರೈಟಿ ಅಲ್ವಾ, ಅಲ್ಲಿ ಚೆನ್ನಾಗಿರುತ್ತೆ. ನಾನು ಹೋಗೋ ಹತ್ರ ತಿಂಡಿ ಚೆನ್ನಾಗಿರುತ್ತೆ. ಎಲ್ಲಿ ಅಂತ ತೋರಿಸ್ತೀನಿ ನೋಡಿ. ಎಲ್ಲಿ ಅಂದರೆ ಇಲ್ಲಿ ವಾಸವಿ. ಗಾಯ್ಸ್, ಇಲ್ಲಿಗೆ ತಿಂಡಿ ಆಯಿತು, ಇಲ್ಲಿಗೆ ವ್ಲಾಗ್ ಮುಗೀತು.
The next day.
Hello guys, good morning, welcome to my another vlog. So ಇವತ್ತು ಡೇ 16. ಅಮ್ಮ ಊರಿಗೆ ಹೋಗಿ 2 ದಿವಸ ಆಯಿತು. ಇವತ್ತೇನು ಸ್ಪೆಷಲ್ ಅಂದರೆ ಏನೂ ಇಲ್ಲ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು ನಿನ್ನ ಹುಟ್ಟಿಸಿದ ಮುಹೂರ್ತನ.
ಇನ್ನು ಈಗ ಎದ್ದಿದ್ದೀನಿ ಗಾಯ್ಸ್. ಸೊ ಬ್ರಷ್ ಮಾಡಿದೆ, ನಿದ್ದೆಗಣ್ಣು ಹೋಗ್ತಾ ಇಲ್ಲ, ಹೊಟ್ಟೆ ಹಸಿತೈತೆ. ಹೋಗಿ ತಿಂಡಿ ಮಾಡ್ಕೊಂಡು ಬರೋಣ ವಾಪಸ್ ಇಲ್ಲಿಗೆ ಬಂದು. ಸೊ ಇವತ್ತು ಹೆಂಗಾಗುತ್ತೆ ಹಂಗೆ.
ಬೀಗ ಹಾಕಿದೆ, ಸ್ವಲ್ಪ ಕಸ ಇತ್ತು, ಹೌದು ಗೊತ್ತಾ? ಈ ಕಸ ಇದನ್ನ ಎಸ್ಬಿಟ್ಟು ಡೈರೆಕ್ಟು ತಿಂಡಿ ಮಾಡಕ್ಕೆ ಹೋಗೋಣ. ಕಸನ ಈಗ ಎಸೆಯುವ ಸಮ. ಯೋ, ಬೆಳಗ್ಗೆ ನಡ್ಕೊಂಡು ಹೋಗೋಕೆ ಏನೋ ಒಂಥರ ಮಜಾ ಅಲ್ವಾ? ಏನು ಗೊತ್ತಾ ಈ ಥರ ಹೇಳ್ತಾ ಇರೋದು? ಗಾಡಿ Mani ಮತ್ತೆ ಒಂದು ಭೀಮಾ ತಗೊಂಡೋಗೋರೆ, ನಾನು ನಡ್ಕೊಂಡು ಅಡ್ಡಾಡ್ತಾ ಇದ್ದೀನಿ, ಅದಕ್ಕೇನೆ
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನಾನು ಬಿಡಲ್ಲ. ನನ್ನ ಕೋಪ ನಿಮ್ಗೆ ಗೊತ್ತಿಲ್ಲ, ಏನೇನೋ ಇದೆ, ಇಷ್ಟು ಸಾಕು.
ಬರೀ ಇಂಥದೆಯಾ?
ಅಲ್ಲಿ ಈ ಡೈಲಾಗ್ ಬಂದ್ಬಿಡ್ತು. ಈಗ ನಿನ್ನೆ ಹೋಗಿದ್ವಲ್ಲ ಆ ಹೋಟ್ಲು ಕ್ಯಾನ್ಸಲ್. ಏನಕ್ಕಂದ್ರೆ ಅಲ್ಲಿ ಚಿತ್ರಾನ್ನ ಇಷ್ಟ ಆಗ್ಲಿಲ್ಲ. ಸೊ ಈಗ ನೆಕ್ಸ್ಟ್ ಇನ್ನೊಂದು ಹೋಟ್ಲಿಗೆ ಹೋಗ್ತಾ ಇದ್ದೀನಿ. ಎಲ್ಲಂದ್ರೆ ಭದ್ರಮ್ಮ ಸರ್ಕಲ್ ಅಲ್ಲಿ. ನೋಡಿ ಇಲ್ಲಿ ಮೂಲೆಯಲ್ಲಿ ಕಾಣ್ತಾ ಇದೆಯಲ್ಲ, ಈ ಹೋಟ್ಲಿಗೆ ಹೋಗ್ತೀನಿ ಇವತ್ತು. ಇಲ್ಲಿ ಫಸ್ಟ್ ಟೈಮ್ ತಿಂತಾ ಇರೋದು, ಅದಕ್ಕೇನೆ ಇಲ್ಲೇ ಹೇಳಿದ್ದು. ಇವತ್ತು ಪಲಾವ್ ಟ್ರೈ ಮಾಡ್ತಾ ಇದ್ದೀನಿ. ಗಾಯ್ಸ್, ತಿಂಡಿ ಹೆಂಗಿತ್ತು ಅಂದ್ರೆ ಚೆನ್ನಾಗಿತ್ತು, ಇಷ್ಟ ಆಯ್ತು. ನಿನ್ನೆ ತಿಂದಿದ್ದು ದೇವ್ರನಾಗ ಇಷ್ಟ ಆಗ್ಲಿಲ್ಲ, ಏನಕಂದ್ರೆ ಉಪ್ಪು ಜಾಸ್ತಿ ಆಗಿತ್ತು, ಒಂಥರ ತಿನ್ನಕ್ ಆಗ್ತಿರ್ಲಿಲ್ಲ. ಮತ್ತೆ ಇನ್ಸಿಡೆಂಟ್ ಏನಾಯ್ತು ಗೊತ್ತಾ? ಈಗ ಪಲಾವ್ ಹಾಕಿಸ್ಕೊಂಡು ಪಲಾವ್ ತಿನ್ನೋಣ ಅಂತ ಕೂತ್ಕೊಂಡು ಅವನು ತಲೆ ಎತ್ತಿಂಗ್ ನೋಡ್ದೆ ಅಷ್ಟೇ, ಬಸ್ಸಲ್ಲಿ ಕೂತಿದ್ದ ನನ್ನ ಮಗ, ಅವಾಗ್ಲೇನೆ ಉಗ್ದ್ಬಿಟ್ಟ, ವಾಮಿಟ್ ಬಂದಂಗ ಆಗ್ಬಿಡ್ತು. ಅರ್ಧ ತಿಂದು ಹಂಗೆ ಎದ್ದು ಬಂದ್ಬಿಟ್ಟೆ. ಕತ್ತು ನಾನು ಪೂರ್ತಿ ಸಣ್ಣವನಿದ್ದಾಗ ತಿಂತಿದ್ದೆ, ಈಗಲೂ ತಿಂತಿದ್ದೀನಿ. ಈಗೇನು ದೊಡ್ಡವನೇನಲ್ಲ, ಚಿಕ್ಕವನೇನೆ, ಈಗಲೂ ತಿಂತೀನಿ. ಯಾಕಂದರೆ ಇದು ಇಷ್ಟ ನನಗೆ, ಟೇಸ್ಟು ಚೆನ್ನಾಗೈತೆ, ಚಾಕ್ಲೇಟ್ ಚಾಕ್ಲೇಟ್ ಇದು. ನಿಮಗೂ ಇಷ್ಟ ಇದ್ದರೆ ಕಮೆಂಟ್ ಮಾಡಿ, ಕಳಿಸ್ತೀನಿ, ಡೆಲಿವರಿ ಮಾಡ್ತೀನಿ. ಇಲ್ಲಿಂದ ಅಡ್ರೆಸ್ ಹಾಕ್ಬಿಟ್ಟು ಕಳಿಸಿ ನನಗೆ, ಕಮೆಂಟ್ ಹಾಕಿ, ಇಲ್ಲಿಂದ ನಿಮಗೆ ಸೆಂಡ್ ಮಾಡ್ತೀನಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಸೊ ಇವಾಗ ಏನು ಕೆಲಸ ಅಂದರೆ, ಬೆಳಗಿನ ಕೆಲಸ ಎಲ್ಲ ಮುಗೀತು, ರಾತ್ರಿದು ಸ್ವಲ್ಪ ಬ್ಯಾಲೆನ್ಸ್ ಇದೆ. ಏನಂದರೆ ನಿದ್ದೆ ಮಾಡೋದು. ಯಾಕಂದ್ರೆ 3 ಗಂಟೆಗೆ ನಿದ್ದೆ ಮಾಡಿದ್ದ, ಅದಕ್ಕೆ ಈಗ ನಿದ್ದೆ ಮಾಡ್ತೀನಿ.
शाबाश बेटा, बहुत बढ़िया मुन्ना।
Hello guys, good evening. Time 7 ಗಂಟೆ. ಸೊ ಇವಾಗ 7 ಗಂಟೆ 7 ನಿಮಿಷ. ಸೊ ಇವಾಗ ಹೆಗ್ಗೆರೆಗೆ ಬಂದಿದ್ದೆ, ಈ ಅಣ್ಣನ್ ಕರ್ಕೊಂಬರೋಣ ಅಂತ. ಮುಖ ತೋರ್ಸೋಣ ಬರೋಣ ಅಂತ ಬಂದಿದ್ದೆ ನಾನು ಮತ್ತೆ ಭೀಮಾ. ಆಯ್ ಮಾಡೋ ಭೀಮಾ. ಎಲ್ಲಿಗೆ ಗೊತ್ತಾ ಹೋಗ್ತಾ ಇರೋದು? ಗೆಸ್ ಮಾಡಿ ನಿನ್ನೆ ನೈಟ್ ಎಲ್ಲಿಗೆ ಹೋಗಿದ್ವಿ ಅಂತ. ಮುರಳಿ ಅಣ್ಣ ಹೇಳ್ತು ಸ್ವಲ್ಪ ಹೋಗ್ ಬರೋಣ ಬಾ ಅಂತ. ಪಾಪ ಈ ನಿರಾಶೆ ಏನಕ್ ಮಾಡೋದು, ಎಲ್ಲರ ಆಸೆನೂ ನೆರವೇರಿಸ್ತೀನಲ್ಲ, ಅದಕ್ಕೆ ಈ ಅಣ್ಣನ ಆಸೆನೂ ನೆರವೇರ್ಸೋಣ ಅಂತ ಬಂದೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಚಿಪ್ಸ್ ತಿಂತಾ ಇದ್ದೀನಿ. ಹೊಟ್ಟೆ ಹಸ್ತಿತ್ತು, ಬೆಳಗಿಂದ ಏನೂ ತಿಂದಿರ್ಲಿಲ್ಲ. ನಾ ಬೆಳಗ್ಗೆ ತಿಂದಿದ್ದೆ.
कैसे कैसे लोग रहते हैं यार यहाँ पर।
ಮಾತಾಡೋ. ನಿಂದೇನಣ್ಣ ಅವಾಜ್ ಆಗ್ತೀರಾ ನನ್ಗೆ?
ಏನು ಈಗ?
ನಿಂದೇನೋ?
ಏನು?
ಏನೋ ಎದುರಿಸ್ತಿದ್ಯಾನ?
ಏನೀಗ?
ಅನಿಲ್ ಅಣ್ಣ ಸಿಕ್ಕಿದ್ದು.
ಅವರು ಇವ್ರು ಸಿಗ್ಲಿ ಏನೀಗ?
ಮಠಕ್ಕೆ ಹೋಗ್ಬಿಟ್ಟು ಫೋನ್ ಮಾಡ್ತೀನಿ. ಸರಿ
ಹೋಗ್ತಾ ಇದೀವಿ ಅಂತ ಹೇಳು.
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ.
ಹೆವಿ ಟ್ರಾಫಿಕ್, ಒಳಗೆ ಹೋಗ್ತಾ ಇದೀವಿ ಅಂತ ಹೇಳು.
ಟ್ರಾಫಿಕ್ ಏನಿಲ್ಲ ಗಾಯ್ಸ್, ಎಲ್ಲರೂ ಬನ್ನಿ, ಹಬ್ಬನ ಜೋರಾಗಿ ಮಾಡಿ ಅಷ್ಟೇ. ನೋಡಿ ಬ್ರೋ, ಏನು ಅಷ್ಟಕ್ಕೊಂದೇನು ಟ್ರಾಫಿಕ್ಕೇ ಇಲ್ಲ ಇಲ್ಲೆಲ್ಲೂ.
ಏ, ಇದನ್ ಟ್ರಾಫಿಕ್ ಅಂದ್ರೆ ನಿನ್ನೆ ಅಂತಾರೋ.
ನಿನ್ನೆ ಬಂದಿದ್ದ ಜಾಗಕ್ಕೆ ಬಂದಿದೀವಿ. ಸೇಮ್ ಪ್ಲೇಸು ಸೇಮ್ ಗಾಡಿ ಬೇರೆ ಹತ್ರ ಹಾಕಿದೀವಿ ಅಷ್ಟೇ. ಈಗ ನಾವು ಇಲ್ಲಿಂದ ಎಂಟ್ರಿ ಕೊಡ್ತಾ ಇದೀವಿ ಗೇಟ್ ಒಳಗೆ. ಅಣ್ಣ ಟಾಯ್ಲೆಟಿಗೆ ಹೋಗ್ಬೇಕಣ್ಣ, ಅರ್ಜೆಂಟು.
अभी मजा आएगा ना भिड़ो।
और अभी तो रुको, क्लाइमैक्स अभी बाकी है।
ಹಾ ಬನ್ನಿ ಹೋಗೋಣ. ಹಲೋ ಯಾರು?
ಕಳ್ದ ಕಳ್ಳ ಯಾರು ಅನ್ಬೇಡ.
ಹಲೋ ಯಾರು ಫೋನ್ ಸಿಕ್ಕಿರೋದಿದು? ಸೊ ಫೈನಲಿ ಜಾತ್ರೆ ಮುಗೀತು. ಈಗ ಇಲ್ಲಿಂದ ಕೂತಿದ್ದಾರಲ್ಲ ಮಹಾಪ್ರಭು, ಈ ಅಣ್ಣನ್ನ ಮಲ್ಸಂದ್ರಕ್ಕೆ ಬಿಟ್ಟು ಬರ್ಬೇಕು ಹೋಗಿ. ಟೈಮ್ 10 ಗಂಟೆ ಆಗೈತೆ. ಹೇಳ್ತಾ ಇದೀನಿ ಹೋಗೋಣ ಅಂದ್ರೆ ನಮ್ ಜೀವ ಅದೇನು ಕಪ್ಪ ಹೆಂಗ್ ತಿಂತಾರೆ ಎಲ್ಲಾರು ಸೇರಿ.
Mani ಆದ್ರೂ ಅಷ್ಟೇ, ಈ ಅಣ್ಣನೂ ಅಷ್ಟೇ, ನನ್ನ ಜೊತೆಗೆ ಸಿಗೋರೆಲ್ಲರೂ ಹಿಂಗೇನೆ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ?
ಯೋ ಗಾಯ್ಸ್, ಮುರಳಿ ಅಣ್ಣನ್ ಬಿಟ್ವಿ. ಸೊ ಈಗಾಗಲೇ ನಾವು ರಿಂಗ್ ರೋಡ್ ಅಲ್ಲಿ ಇದೀವಿ, ಗುಬ್ಬಿ ಗೇಟ್ ಹತ್ತತ್ರ. ಸೈಡಿಗೆ ಹೋಗಿ, ಈ ಕಡೆ ಲೆಫ್ಟ್ ಸೈಡಿಗೆ. ಗುಬ್ಬಿ ಗೇಟ್ ಹತ್ತತ್ರ ಇದೀವಿ. ಈಗ ಇವ್ರನ್ನ ಹಾಸ್ಟೆಲ್ ಹತ್ರ ಬಿಡ್ತೀನಿ. ಸಾಹೇಬ್ರು ಇನ್ನು, ಸಾಹೇಬ್ರು ಅಂದ್ರೆ ಮಣಿಕಂಠವ್ರು ಇನ್ನೂ ಜಾತ್ರೆಲ್ಲೇ ಇದ್ದಾರೆ, ಮಠದ ಹತ್ರ ಬರ್ತಾರೆ. ಸೊ ನಾನು ಅಲ್ಲಿವರೆಗೂ ಹಾಸ್ಟೆಲ್ ಹತ್ರನೇ ಇರ್ತೀನಿ. ಫೈನಲಿ ಹಾಸ್ಟೆಲ್ ಹತ್ರ we came. This is his hostel.
5 minutes later.
Yo guys, ಸಾಹೇಬ್ರು ಬಂದ್ರು. ಈಗ ನಾವು ನಮ್ಮ ಬಾಸ್ ಹತ್ರ ಹೋಗ್ತಾ ಇದೀವಿ. ಏನಕ್ಕಂದ್ರೆ ಏನೋ ಕೆಲ್ಸ ಅಂತೆ. ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ನಾನು, ಇವನು, ಇವನು.
ಬರೀ ಸುಳ್ಳು, ಬರೀ ಸುಳ್ಳು,
ಸಾಹೇಬ್ರು ನನ್ ಮೇಲೆ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಬರೀ ಸುಳ್ಳು, ಸುಳ್ಳು, ಸುಳ್ಳು.
ನಿಜವಾಗ್ಲೂ ಗಾಯ್ಸ್, ಸಾಹೇಬ್ರು ನನ್ ಮೇಲೆ ಬೇಜಾರ್ ಮಾಡ್ಕೊಂಡ್ಬಿಟ್ಟಾರೆ. ಯೋ, ಏನಕ್ಕೆ ಗೊತ್ತಾ ಬಾಸ್ ಕರ್ದಿದ್ದು? ಸೊ ಮದ್ವೆಗೋಸ್ಕರ ನಾವು ಬಾರ ಹೋಗ್ ಬಾರನ, ಯಾವ್ದಾದ್ರು ಕಡ್ಬನ. ಸೊ ಅಲ್ಲಿ ಕರ್ದಿದ್ರು, ನಾವು ಈ ಚಳಿಲಿ ಹೋಗಕ್ಕಾಗಲ್ಲ, ಬರಲ್ಲ ಅಂದ್ವಿ. ಸರಿ ನಾವೇ ಹೋಗ್ತೀವಿ ಅಂತ ಹೇಳಿ ಹೋದ್ರು. ಸರಿ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. So take care, tata, bye bye, love you all, bye bye ಮಾಡೋ.
ನಾನು ಬರೋದೇ ಇಲ್ಲಪ್ಪ ಇನ್ಮೇಲೆ ವಿಡಿಯೋ.
मजा आया।
<laughs> क्या जोक मारा भाई। <laughs> मजा आ गया भाई, मजा आ गया। <laughs> ये। <laughs>
ಬಾಯ್ ಮಾಡೋ ಭೀಮಾ, ಬಾಯ್ ಬಾಯ್.